ಏನು ಮೋದಿ ಅವ್ರ ಅಪ್ಪನ ಮನೆ ಆಸ್ತಿನ? ಇಡೀ ವಿಶ್ವದ ನಾಯಕ ರೀ ಮೋದಿ, ವಿಶ್ವನಾಯಕ ಮೋದಿ. ಯಾರಪ್ಪನ ಮನೆ ಆಸ್ತಿ ಅಲ್ಲ ಮೋದಿ. ಮೋದಿನ ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರ ಅಪ್ಪ ಮಗ ಯಾರು ಅವ್ರ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು. ಅವ್ರೇನು ಹೇಳೋದು ಬೇಡ, ರಾಜ್ಯ ಜನಕ್ಕೆ ಗೊತ್ತು. ಅವ್ರ ಹೃದಯದಲ್ಲಿ ಏನಿದೆ, ನನ್ನ ಹೃದಯದಲ್ಲಿ ಏನಿದೆ ಎಲ್ರಿಗೂ ಗೊತ್ತು. ಮೋದಿನ ಕೊಡಿದ್ರು ಮೋದಿ ಬಿಟ್ಟು ನಾವು ಯಾರೂ ಹೋಗಲ್ಲ. ಚುನಾವಣೆ ಗೆಲ್ತೀನಿ, ಮೋದಿ ಪ್ರಧಾನಮಂತ್ರಿ ಕೈ ಎತ್ತೀನಿ, ಇದ್ರಾಗೇನು ಅನುಮಾನ ಬೇಡ.
ಸರ್, ನಿಮ್ಮ ಪರವಾಗಿ ಪ್ರಚಾರಕ್ಕೆ ಯಾರು ಪ್ರಮೋದ್ ಮುತಾಲಿಕ್ ಇದ್ದಾರೆ ಸರ್?
ಗೊತ್ತಿಲ್ಲ ಯಾರ್ಯಾರು ಬರ್ತಾರೋ. ಒಬ್ಬ ಈಗ ಈ ನಿನ್ನೆ ತನಕನೂ ಏನಿತ್ತು ಸಾರ್, ನಿಮಗೆ ಡೆಲ್ಲಿ ಕರೆಸ್ಬಿಡ್ತಾರೆ, ವಾಪಸ್ ತೆಗೆಸ್ಬಿಡ್ತಾರೆ, ನೀವು ಕನ್ಫರ್ಮ್ ಆದಮೇಲೆ ನಾವು ಬೀದಿ ಬಂದು ನಿಮ್ಮ ಪರವಾಗಿ ಹೋರಾಟಕ್ಕೆ ಮಾಡ್ತೀವಿ. ಹೌದು ತಾನೇ? ನೀವೇ ಹೇಳಿ ಪತ್ರಕರ್ತರು, ಸಾಕಷ್ಟು ಜನ ಹೇಳಿ ತಾನೆ ನಿಮಗೂ. ಸಾವಿರಾರು ಜನ ರೀ ನಮ್ಮ ಕ್ಷೇತ್ರದವರು, ಎಲ್ಲ ಪಕ್ಷದವರು ಕೂಡ. ಇವತ್ತು ಅವರೆಲ್ಲರೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ನಮಗೆ ಈ ಕನ್ಫರ್ಮ್ ಆಗಿದೆ, ನೀವು ನಿಂತ್ಕೋತೀರಿ ಅಂತ. ನಾಮಿನೇಷನ್ 12ನೇ ತಾರೀಕು ಹೆಂಗೆ ಬರ್ತಾರೆ ನೋಡುವಂತ್ರಿ. ಯಾರು ಬರ್ತಾರೆ, ಹೇಗೆ ಬರ್ತಾರೆ, ಹೆಂಗೆ ಬೆಂಬಲ ಕೊಡ್ತಾರೆ, ತನು ಮನ ಧನ ಅವರೇ ಫೋನಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಇನ್ನು ಚುನಾವಣೆಯನ್ನು ವಾಪಸ್ ತಗೊಳ್ಳಿ ಅಂತ ಕೇಳೋಕ್ಕೆ ಯಾರೂ ಬರಲಿಕ್ಕಿಲ್ಲ, ಬರೋ ಧೈರ್ಯನೂ ಮಾಡಲ್ಲ.